ಹಲೋ ಗೈಸ್, ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ ನಿಮಗೆ. ಸೊ ನಮ್ಮ ಸೈಕಲ್ಸು ಇಲ್ಲೇ ಇದ್ದಾವೆ ಮೂರು. ಸೊ ಈ ಒಂದು ವಿಡಿಯೋ ನಾನು ಮೂ ಒಂದೊಂದು ಸೈಕಲ್ಗೂ ಏನೇನೆಲ್ಲ ಸರ್ವಿಸ್ ಮಾಡಿಸಿದ್ವಿ, ಏನೇನೆಲ್ಲ ಕಾಸ್ಟ್ ಬಂದಿದೆ ಅಂತ ಪೂರ್ತಿಯಾಗಿ ಹೇಳಕ್ಕೆ ಹೊರಟಿದ್ದೀನಿ. ಸೊ ಒಂದೊಂದಾಗೆ ಸ್ಟಾರ್ಟ್ ಮಾಡುವ ಬನ್ನಿ. ಮೊದಲಾಗಿ ನಮ್ಮ ರಾಮು ಇಲ್ಲೇ ಇದೆ. ಸೊ ನಮ್ಮ ಸೈಕಲ್ನ ಸ್ಟಾರ್ಟ್ ಮಾಡುವ. ಸೊ ಇದಕ್ಕೆ ನಾನು ಏನೆಲ್ಲ ಹಾಕ್ಸಿದ್ದೀನಪ್ಪ ಅನ್ನೋದಾದರೆ, ಫಸ್ಟ್ನೇದಾಗಿ ಮೊಬೈಲ್ ಹೋಲ್ಡರ್ ಒಂದು ಒಂದು ಸೀಟ್ ಒಂದು ಚೇಂಜ್ ಮಾಡಿದ್ದೀನಿ. ಆಮೇಲೆ ಈ ಒಂದು ಪುಟ್ರಸ್ಟು ಅಂತ ಹೇಳ್ಬೋದಾ, ಇವಕ್ಕೆ ಪುಟ್ರಸ್ಟ್ ಅಂದ್ಕೊಳ್ಳೋಣ. ಸೊ ಅಷ್ಟು ನಾನು ಎಕ್ಸ್ಟ್ರಾ ಆಕ್ಸೆಸರೀಸ್ ಹಾಕ್ಸಿರೋದು. ಸೊ ಮತ್ತು ಈ ಒಂದು ಲಾಕು, ಒಂದು ಬೆಲ್ಲು, ಮತ್ತಿನ್ನೇನು ಗುರು, ಅಷ್ಟೇ, ಇನ್ನೇನಿಲ್ಲ ಎಕ್ಸ ಎಕ್ಸ್ಟ್ರಾ ಆಕ್ಸೆಸರೀಸು. ಇವಕ್ಕೆ ಎಷ್ಟೆಷ್ಟೆಲ್ಲ ಕಾಸ್ಟ್ ಆಯಿತು ಗೊತ್ತಾ? ಫಸ್ಟ್ನೇದಾಗಿ ಇದು ಮೊಬೈಲ್ ಹೋಲ್ಡರ್ಗೆ ಒಂದು ಒನ್ ಫಿಫ್ಟಿ ಆಯಿತು. ಸೊ ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ, ಆನ್ಲೈನಲ್ಲಿ ತಗೊಂಡಿದ್ದನ್ನು. ಮತ್ತು ಈ ಒಂದು ಸೀಟು, ಇದೊಂದು ಲೇಡಿ ಬರ್ಡ್ದು ಲೇಡೀಸ್ ಸೀಟು. ಸೊ ನಡೆಯುತ್ತೆ. ನಮ್ಮ ಸೀಟ್ ಹೆಂಗಿತ್ತು ಗೊತ್ತಲ್ಲ ನಿಮಗೆ. ಸೊ ಅದು ಕಂಫರ್ಟ್ ಆಗ್ತಿರ್ಲಿಲ್ಲ, ಅದಕ್ಕೆ ಈ ಒಂದು ಸೀಟ್ನ ಎಕ್ಸ್ಚೇಂಜ್ ಮಾಡಿಸಿದ್ದೀವಿ. ಮೂರು ಸೈಕಲ್ಗೂ ಎಕ್ಸ್ಚೇಂಜ್ ಆಗಿದ್ದಾವೆ. ಸೊ ಇದ್ರದ್ದು ಕಾಸ್ಟ್ ಬಂದ್ಬಿಟ್ಟು ಇದು ನಮಗೆ ಫ್ರೀಯಾಗೆ ಕೊಟ್ಟರು. ಸೊ ಎಲ್ಲಿ ತಗೊಂಡು ಹೋಗಪ್ಪಿ ಅಂತ. ಸೊ ಇದ್ರದ್ದು ನೋ ಕಾಸ್ಟು. ಇದು ಒನ್ ಫಿಫ್ಟಿ ಪ್ಲಸ್ ಈ ಒಂದು ಲಾಕಿಗೆ, ಸೊ ಸೈಕಲ್ ಜೊತೆಗೆ ನಾನು ಹಾಕ್ಸ್ಕೊಂಬಂದಿದ್ದೆ ಕೊಡ್ರಿ ಅಂತ. ಸೊ ಇದಕ್ಕೂ ಏನು ಕೊಟ್ಟಿಲ್ಲ. ಸೊ ಅದಾದಮೇಲೆ ಒಂದು ಬೆಲ್ಲು. ಸೊ ಈ ಒಂದು ಬೆಲ್ಲು ಕೂಡ ಸೈಕಲ್ ಜೊತೆಗೆ ಕೊಟ್ಟಿದ್ರು. ಸೊ ಇದಕ್ಕೂ ಯಾವುದೇ ಥರ ಕಾಸ್ಟ್ ಇಲ್ಲ. ಸೊ ಅದು ಬಿಟ್ಟರೆ ಪುಸ್ ಪುಟ್ರೋಸ್ಟು ಇದು ಕೂಡ ಸೈಕಲ್ ಜೊತೆಗೆ ಕೊಟ್ಟಿದ್ರು. ಸೊ ಇದಕ್ಕೆ ಯಾವುದೇ ಥರ ಕಾಸ್ಟ್ ಇಲ್ಲ. ಸೊ ಮತ್ತು ಬಾಟಲು ಎಲ್ಲ ಅದಕ್ಕೂ ಬರ್ತಾಯಿದೆ ಇವಾಗ. ಸೊ ಅದಕ್ಕೂ ಯಾವುದೇ ಥರ ಕಾಸ್ಟ್ ಇಲ್ಲ. ಸೊ ಮತ್ತು ಸರ್ವೀಸು ಮಾಡಿಸಿದ್ದೆ ಒಂದು ಸತಿ, ಒಂದು ಫಸ್ಟ್ ಸರ್ವಿಸ್ ಆಗಿದೆ, ಒಂದು ಸತಿ ಸರ್ವಿಸ್ ಆಗಿದೆ. ಸೊ ಆ ಸರ್ವಿಸಲ್ಲಿ ಈ ಒಂದು ಬ್ರೇಕಿಂದು ಏನಂತಾರೆ ಇದಕ್ಕೆ, ಡಿಸ್ಕ್ ಡಿಸ್ಕ್ ಸೆಟ್ ಅಂತ ಹೇಳ್ಬೋದು, ಡಿಸ್ಕ್ ಮಿಷಿನ್ನು. ಸೊ ಇದನ್ನು ಚೇಂಜ್ ಮಾಡಿಸ್ದೆ, ಫುಲ್ಲು ಚೇಂಜ್ ಮಾಡಿದ್ರು. ಡಿಸ್ಕ್ ಹೋಗಿತ್ತು, ಈ ಒಂದು ಚಿಕ್ಕ ಡಿಸ್ಕು, ಚಿಕ್ಕ ಡಿಸ್ಕ್ ಒಂದು ರೆಡ್ ಕಲರ್ ಒಂದು ಹೋಗಿತ್ತು, ಪ್ಯಾಡು, ಡಿಸ್ಕ್ ಪ್ಯಾಡು. ಸೊ ಆ ಒಂದು ಡಿಸ್ಕ್ ಪ್ಯಾಡ್ ಸಿಗಲ್ಲ ಅಂತ ಫುಲ್ ಸಟ್ನೇ ಚೇಂಜ್ ಮಾಡಿದ್ದಾರೆ ಇದಕ್ಕೆ. ಮತ್ತು ಈ ಒಂದು ಪೆಡಲ್ಲು ರೈಟ್ ಸೈಡ್ದು ಇದೊಂದು ಪೆಡಲ್ ಹೋಗಿತ್ತು. ಸೊ ಈ ಒಂದು ಪೆಡಲ್ಲು, ಆಮೇಲೆ ಹಿಂದ್ಗಡೆದು ಸ್ವಲ್ಪ ಡಿಸ್ ಇದು ಬ್ರೇಕು ಎಡವಟ್ಟಾಗಿತ್ತು. ಸೊ ಆ ಒಂದು ಬ್ರೇಕು. ಸೊ ಮತ್ತು ಒಂದು ಹ್ಯಾಂಡಲ್ಲು ಸ್ವಲ್ಪ ಲೂಸ್ ಆಗಿತ್ತು, ಅದ್ರದ್ದು ಅದು ಚಿಕ್ಕ ಪುಟ್ಟ ಮೈನರಾಗಿ ಏನೇನೆಲ್ಲ ಆಯಿತು ಅದೆಲ್ಲ ಚಿಕ್ಕ ಪುಟ್ಟದಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಎಲ್ಲ ಕಾಸ್ಟು ಸೇರಿ ನಾನು ಸರ್ವಿಸ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಆಯಿತು. ಸೊ ಅದು ಬಿಟ್ಟರೆ ಸೀಟು ಎಲ್ಲ ನಾನು ಏನು ಕೊಟ್ಟಿಲ್ಲ ಅದಕ್ಕೇನು. ಸೊ ಒಂದು ಫೈವ್ ಹಂಡ್ರೆಡು ಪ್ಲಸ್ ಇದಕ್ಕೊಂದು ಒನ್ ಫಿಫ್ಟಿ, ಸಿಕ್ಸ್ ಫಿಫ್ಟಿ, ಆಮೇಲೆ ಅಷ್ಟೇ ಸಿಕ್ಸ್ ಫಿಫ್ಟಿ ರುಪೀಸ್ ಸರ್ವಿಸ್ ಆಗಿದೆ ಇದಕ್ಕೆ. ಅಷ್ಟೇ, ಇನ್ನೇನಿಲ್ಲ. ಸಿಕ್ಸ್ ಫಿಫ್ಟಿ ರುಪೀಸ್ ಆಗಿದೆ ಇದಕ್ಕೆ. ನಮ್ಮ ರಾಮುದು ಸಿಕ್ಸ್ ಫಿಫ್ಟಿ ರುಪೀಸ್ ಅಷ್ಟೇ, ಇನ್ನೇನಿಲ್ಲ. ಮತ್ತು ಈ ಒಂದು ಸೈಕಲಿಗೆ ಬಂದರೆ ಇದರಲ್ಲಿ ಏನಂದರೆ ಏನೂ ಇಲ್ಲ. ಇದರಲ್ಲಿ ಏನಂದರೆ ಏನು ಚೇಂಜ್ ಮಾಡಿಲ್ಲ. ಇದು ತಂದಾಗ ಹೆಂಗಿತ್ತೋ ಇವಾಗಲೂ ಅದೇ ಥರ ಇದೆ. ಸೊ ಮತ್ತು ನಂದು ಒಂದು ಸತಿ ಪಂಚರ್ ಕೂಡ ಆಗಿತ್ತು. ಸೊ ಅದಕ್ಕೆ ಅದು ಗಮ್ ಬರುತ್ತಲ್ಲ ಸೊಲ್ಯೂಷನ್ನು, ಅದು ಒಂದು ಟ್ವೆಂಟಿ ರುಪೀಸು, ಅದೊಂದು ಟ್ವೆಂಟಿ ರುಪೀಸ್ ಆ್ಯಡ್ ಮಾಡಿದ್ರೆ ಎಷ್ಟಾಯಿತು?
Six fifty plus twenty ಒಂದು ಸೆವೆನ್ ಹಂಡ್ರೆಡ್ ತನಕ ಖರ್ಚಾಗಿದೆ. ಸೊ ಇದೊಂದು ಒಂದು ಸತಿ ಚೇಂಜ್ ಮಾಡಿಸಿದ್ದೆ. ಸೊ ಇದೊಂದು ಸೊ ಒಂದು ಸೆವೆನ್ ಹಂಡ್ರೆಡ್ ತನಕ ಆಗಿದೆ ನಮ್ಮದು. ಒಂದು ಟೂ ಮಂತ್ಸಿಗೆ ಸೆವೆನ್ ಹಂಡ್ರೆಡ್ ಖರ್ಚು ಬಂದಿದೆ. ಮತ್ತು ಮತ್ತಿನ್ನೇನಿಲ್ಲ, ಅಷ್ಟೇ ಸೆವೆನ್ ಹಂಡ್ರೆಡ್ ರುಪೀಸ್ ಖರ್ಚು ಬಂದಿದೆ ಇದು. ಮತ್ತು ಈ ಒಂದು ಸೈಕಲ್ ಬಂದರೆ ಇದು ಏನಂದ್ರೆ ಏನೋ ಖರ್ಚು ಬಂದಿಲ್ಲ ಇದುವರೆಗೂ. ಒಂದು ಸ್ಟ್ಯಾಂಡ್ ಒಂದು ಬಂದಿತ್ತು, ಸ್ಟ್ಯಾಂಡು ಒನ್ ಫಿಫ್ಟಿ ರುಪೀಸು. ಅದು ಬಿಟ್ಟರೆ ಇನ್ನೇನಿಲ್ಲ. ಇದೆಲ್ಲ ಲಾಕು ಕೂಡ ಅವರೇ ಕೊಟ್ಟಿದ್ರು. ಸೊ ಬೆಲ್ಲು ಕೂಡ ಅವರೇ ಕೊಟ್ಟಿದ್ದರು. ಸೊ ಮತ್ತು ಇನ್ನೇನು ಇಲ್ಲ. ಸ್ಟ್ಯಾಂಡ್ ಒಂದು ಚೇಂಜ್ ಮಾಡಿಸಿದ್ವಿ ಇದರಲ್ಲಿ. ಇದೊಂದು ಒನ್ ಫಿಫ್ಟಿ. ಚಿಕ್ಕ ಪುಟ್ಟ ಮೈನರಾಗಿ ಟೈಟಿಂಗ್ ಪೈಟಿಂಗ್ ಮಾಡಿ ಕೊಟ್ಟಿದ್ರು ಅಷ್ಟೇ, ಇನ್ನೇನು ಇಲ್ಲ ಇದರಲ್ಲಿ. ಇದು ಒನ್ ಫಿಫ್ಟಿ ರುಪೀಸ್ ಇದೆ. ಇದು ಒಂದು ಏಯ್ಟ್ ಮಂತ್ಸ್ ಆಯಿತು ತಗೊಂಡು. ಒನ್ ಫಿಫ್ಟಿ ರುಪೀಸ್ ನೀಟಾಗಿ ಓಡಾಡ್ತಾ ಇದೆ. ನನ್ನಂಗೆ ರ್ಯಾಶಾಗಿ ಓಡಾಡಲ್ಲ ಅವರು. ಚೆನ್ನಾಗಿದೆ ಇದು, ಏನು ಪ್ರಾಬ್ಲಮ್ ಬಂದಿಲ್ಲ. ಒಂದು one fifty to two hundred rupees problem ಬಂದಿರ್ಬೋದು ಅಷ್ಟೇ. ಇದು ಸೀಟ್ ಕೂಡ ಅವರೇ ಚೇಂಜ್ ಮಾಡಿಕೊಟ್ಟಿದ್ರು. ಸೈಕಲ್ ಶಾಪಲ್ಲಿ ತಗೊಂಡಿದ್ದ ದಿನನೇ ಚೇಂಜ್ ಮಾಡಿಸಿದ್ದು. ಇದು ಲೇಡಿ ಬರ್ಡ್ ಸೀಟು. ಸೊ ಇದು ಏನು ಕಾಸ್ಟ್ ಬಂದಿರಲಿಲ್ಲ. ಇದು ಒನ್ ಫಿಫ್ಟಿ ರುಪೀಸ್ ಕಾಸ್ಟ್ ಬಂದಿದೆ ಸರ್ವಿಸ್ ಚಾರ್ಜ್ ಅಷ್ಟೇ, ಇನ್ನೇನಿಲ್ಲ. ಸೊ ಮತ್ತೆ ಮತ್ತು ಈ ಒಂದು ಸೈಕಲಿಗೆ ಬಂದರೆ ಸೊ ಇದರಲ್ಲಿ ತುಂಬ ಖರ್ಚು ಬಂದಿರೋದು ನಮಗೆ. ಅವೆರಡಲ್ಲ, ಇದೇ ಜಾಸ್ತಿ ಖರ್ಚು ಬಂದಿರೋದು. ಸೊ ಇದು ಒಂದು ಚಿಕ್ಕ ಹುಡುಗ ಓಡಾಡ್ತಿದ್ದ. ಸೊ ಅವನು ನೀಟಾಗಿ ಮೇಂಟೈನ್ ಮಾಡಿರಲಿಲ್ವಲ್ಲ ನೀಟಾಗಿ, ನಾವೆಲ್ಲ ನೀಟಾಗಿ ಮೇಂಟೈನ್ ಮಾಡಿ ಇವಾಗೆಲ್ಲ ಸರ್ವಿಸ್ ಆಗಿದೆ ಇದರಲ್ಲೂ ಕೂಡ. ಸೊ ಏನೆಲ್ಲ ಒಂದು ಕ್ಯಾರಿಯರ್ ಹಾಕ್ಸಿದ್ವಿ. ಸೊ ಇದ್ರದ್ದು ತ್ರೀ ಫಿಫ್ಟಿ ರುಪೀಸು. ಮತ್ತು ಒಂದು ಏನಂತಾರೆ ಇದು ಲಾಕು. ಸೊ ಇದಕ್ಕೊಂದು ಒನ್ ಫಿಫ್ಟಿ. ಸೊ ಮತ್ತು ಸೀಟ್ ಒಂದು ತ್ರೀ ಫಿಫ್ಟಿ. ಮತ್ತು ಚಿಕ್ಕ ಪುಟ್ಟ ಬ್ರೇಕೆಲ್ಲ ಇದಾಗಿದ್ವು. ಸೊ ಅದೆಲ್ಲ ಟೈಟಿಂಗು ಎಲ್ಲ ಸೇರಿ ಅದಕ್ಕೊಂದು hundred rupees. So three fifty plus one fifty five hundred plus three fifty ಅಷ್ಟೇ, ಇದು ಏಯ್ಟ್ ಫಿಫ್ಟಿ ರುಪೀಸ್ ಆಗಿದೆ ಇದರಲ್ಲಿ. ಏಯ್ಟ್ ಫಿಫ್ಟಿ ಪ್ಲಸ್ ಒಂದು ಹಂಡ್ರೆಡು, ಒಂದು ತೌಸಂಡ್ ರುಪೀಸ್ ಖರ್ಚು ಬಂದಿದೆ ಅಂತ ಅನ್ಕೋಬೋದು. ಬೆಲ್ಲು ಎಲ್ಲ ಸೇರಿ ಒಂದು ಒಂದು ಸಾವಿರ ರೂಪಾಯಿ ಆಗಿದೆ ಇದರಲ್ಲಿ. ಈ ಒಂದು ಸೈಕಲ್ ನಮಗೆ ಭಾಳ ಖರ್ಚು ಬಂದಿದ್ದು. ಸೊ ಅವೆರಡು ಏನೋ ನಡೆದ್ವು. ಸೊ ಇದು ಬೇರೆ ಇರೋದಲ್ಲ, ನಾವು ಖರ್ಚು ಮಾಡೋದಕ್ಕೂ ಹೆದರಿದ್ವಿ. ಒಂದು ಸಾವಿರ ರೂಪಾಯಿ ಖರ್ಚಾಗಿದೆ ಇದರಲ್ಲಿ. ಈಗ ಚೆನ್ನಾಗಿದೆ, ಕಂಡೀಷನಲ್ಲಿದೆ, ಎಲ್ಲ ಸೂಪರಾಗಿದೆ ಈ ಸೈಕಲು ಕೂಡ. ಸೊ ಈ ಒಂದು ಸೊ ಇಷ್ಟ ಆಗಿದೆ ನೋಡಿ. ಮೂರು ಸೈಕಲು ರೆಡಿ ಇದ್ದಾವೆ. ಸೊ ನಾಳೆ ಬೆಳಿಗ್ಗೆ ಬೇಗ ಹೊರಟ್ಬಿಡ್ಬೇಕು ನಾವು. ಸೊ ಟೋಟಲ್ ಆಗಿ ಮೂರು ಸೈಕಲಿಂದ ಸೇರಿ ಇದಕ್ಕೊಂದು ಸಾವಿರ ರೂಪಾಯಿ, ಇದಕ್ಕೊಂದು ಟೂ ಹಂಡ್ರೆಡ್ ರೂಪಾಯಿ, ಅದಕ್ಕೊಂದು ಸೆವೆನ್ ಹಂಡ್ರೆಡ್, ಸಾವಿರ, ಇನ್ನು ಸಾವಿರದ ಇನ್ನೂರು, ಒಂದು ಏಳ್ನೂರು, ಎರಡು ಸಾವಿರ ರೂಪಾಯಿ ಖರ್ಚು ಬಂದಿದೆ ಅಂತ ತಿಳ್ಕೊಬೋದು. ಮೂರು ಸೈಕಲ್ನ ಸೇರಿ ಎರಡು ಸಾವಿರ ರೂಪಾಯಿ ಖರ್ಚಾಗಿದೆ ನಮ್ಮದು. ಸೊ ಎರಡು ಸಾವಿರ ರೂಪಾಯಿ ಸರ್ವಿಸ್ ಕಾಸ್ಟೇ ಆಗಿದೆ. ಮತ್ತು ಹೋಗ್ತಾ ಹೋಗ್ತಾ ಏನೆಲ್ಲ ಸರ್ವಿಸ್ ಮಾಡಿಸ್ಬೇಕಾಗುತ್ತೆ, ಮುಂದಕ್ಕೆ ಏನೆಲ್ಲ ಆಗುತ್ತೆ ಗೊತ್ತಿಲ್ಲ. ಸೊ ಮತ್ತೆ ಒಂದು ಪಂಪ್ ಕೂಡ ತಗೊಂಡಿದ್ದೀನಿ. ಸೊ ಅದಕ್ಕೊಂದು ಹಂಡ್ರೆಡ್ ರೂಪಾಯಿ. ಸೊ ನೋಡಬೇಕು ಮುಂದಕ್ಕೆ ಏನೆಲ್ಲ ಆಗುತ್ತೋ ಏನೋ ಗೊತ್ತಿಲ್ಲ. ಸೊ ಸ್ಪಾನರು ಎಲ್ಲ ತಗೊಂಡು ಹೋಗ್ತೀವಿ, ಆಲಂಕಿ ಗಿಲಂಕಿ ಎಲ್ಲ. ಮುಂದಕ್ಕೆ ಹೋಗ್ತಾ ಹೋಗ್ತಾ ಆದಷ್ಟು ನಾವು ಸರ್ವಿಸ್ ಮಾಡ್ಕೊತೀವಿ. ಸರ್ವಿಸ್ ಸೆಂಟರ್ ಸಿಕ್ಕಿದ್ರೆ ಅಲ್ಲೂ ಕೂಡ ಮಾಡಿಸ್ತೀವಿ. ಸೊ ನೋಡಬೇಕು ಏನೆಲ್ಲ ಆಗುತ್ತೋ ಏನೋ ಗೊತ್ತಿಲ್ಲ. ಈ ಒಂದು ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ಅಲ್ಲಿ ಮುಟ್ಟ ನಮ್ಮನ್ನು ಮಿಸ್ ಮಾಡ್ಕೊತಾ ಇರಿ. ಸೊ ರೈಡಿಗೋಸ್ಕರ ಕಾಯ್ತಾ ಇರಿ. ಮತ್ತು ವಿಡಿಯೋ ಬಂದೇ ಬರುತ್ತೆ ಡೈಲಿ ಒಂದೊಂದು ವಿಡಿಯೋ ಆದಷ್ಟು. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ. Okay friends, bye.